ಸತತವಾಗಿ RCB ತಂಡದ ಐದನೇ ಸೋಲಿನ ನಂತರ RCB ಯ ಮ್ಯಾನೇಜ್ಮೆಂಟ್ ಮತ್ತೊಮ್ಮೆ Virat Kohli ಅವರಿಗೆ ನಾಯಕನಾಗಲು ಮಾಡಿದರು ರಿಕ್ವೆಸ್ಟ್. ಆದರೆ ನಾಯಕನಾಗುವ ಮೊದಲು Virat Kohli ಅವರು RCB ಯ ಮ್ಯಾನೇಜ್ಮೆಂಟ್ ನ ಮುಂದೆ ಇಟ್ಟರು ಮೂರು ದೊಡ್ಡ ಷರತ್ತು. Virat Kohli ಅವರ ಷರತ್ತುಗಳನ್ನು ಕೇಳಿ ಶಾಕ್ ಆಯಿತು RCB. ಕೊನೆಗೂ Virat Kohli ಅವರ ಮುಂದೆ ಮಂಡಿಯೂರಿತು RCB ಯ ಮ್ಯಾನೇಜ್ಮೆಂಟ್. ಟೆನ್ಷನ್ ನಲ್ಲಿ Faf Duplesis. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Virat Kohli ಹಾಗೂ Faf Duplesis ನಲ್ಲಿ ಯಾರು RCB ತಂಡದ ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆರಂಭವಾದಾಗಿನಿಂದ RCB ತಂಡ ಸತತವಾಗಿ ಫ್ಲಾಪ್ ಆಗುತ್ತಾ ಕಾಣಿಸಿಕೊಂಡಿದೆ. ಏಕೆಂದರೆ ಇದುವರೆಗೆ RCB ತಂಡ ಆಡಿರುವ ಆರು ಪಂದ್ಯಗಳಲ್ಲಿ ಕೇವಲ ಒಂದು ಪಂದ್ಯವನ್ನು ಮಾತ್ರ ಗೆದ್ದು ಇನ್ನುಳಿದ ಐದು ಪಂದ್ಯಗಳಲ್ಲಿ ಹೀನಾಯವಾಗಿ ಸೋತಿದೆ. ಮತ್ತು ಅಷ್ಟೇ ಅಲ್ಲದೆ ಪಾಯಿಂಟ್ಸ್ ಟೇಬಲ್ ನಲ್ಲಿಯೂ ಕೂಡ ಕೊನೆಯ ಸ್ಥಾನವನ್ನು ಪಡೆದುಕೊಂಡಿದೆ. ಆದ್ದರಿಂದ ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿರುವ RCB ಯ ಮ್ಯಾನೇಜ್ಮೆಂಟ್ ಮತ್ತೊಮ್ಮೆ Virat Kohli ಅವರಿಗೆ RCB ಯ ನಾಯಕ ಆಗಿ ಎಂದು ರಿಕ್ವೆಸ್ಟ್ ಮಾಡಿದೆ. ಆದರೆ RCB ಯ ನಾಯಕನಾಗುವ ಮೊದಲು Virat Kohli ಅವರು RCB ಯ ಮ್ಯಾನೇಜ್ಮೆಂಟ್ ನ ಮುಂದೆ ಮೂರು ದೊಡ್ಡ ಷರತ್ತನ್ನು ಇಟ್ಟಿದ್ದಾರೆ. ಹೌದು ಸ್ನೇಹಿತರೆ, Virat Kohli ಅವರು ಇಟ್ಟಿರುವ ಮೊದಲ ಷರತ್ತು ಬಂದು RCB ತಂಡದಲ್ಲಿ ನನ್ನನ್ನು ಬಿಟ್ಟರೆ ಇನ್ನುಳಿದ RCB ತಂಡದ ಬ್ಯಾಟ್ಸ್ಮನ್ ಗಳು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುತ್ತಿಲ್ಲ ಮತ್ತು ಸತತವಾಗಿ ಫ್ಲಾಪ್ ಆಗುತ್ತಾ ಬರುತ್ತಿದ್ದಾರೆ. ಅದು Faf Duplesis ಆಗಲಿ ಅಥವಾ ರಜತ್ ಪಾಟಿದಾರ್ ಆಗಲಿ ಹಾಗೂ ಗ್ಲೆನ್ ಮ್ಯಾಕ್ಸ್ವೆಲ್ ಆಗಲಿ. ನಮ್ಮ RCB ತಂಡದ ಬ್ಯಾಟಿಂಗ್ ಹೀಗೆ ಮುಂದುವರೆದರೆ ಟ್ರೋಫಿಯನ್ನು ಗೆಲ್ಲುವ ಕನಸು ಎಂದಿಗೂ ನನಸಾಗುವುದಿಲ್ಲ. ಆದ್ದರಿಂದ ನಾನು ನಾಯಕನಾದರೆ ಫ್ಲಾಪ್ ಆದ ಆಟಗಾರರನ್ನು ತಂಡದಿಂದ ಹೊರಗಾಕುವ ಮೂಲಕ ಬ್ಯಾಟಿಂಗ್ ಲೈನಪ್ ಅನ್ನು ಸಂಪೂರ್ಣವಾಗಿ ಚೇಂಜ್ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಮತ್ತು ಎರಡನೇ ಷರತ್ತನ್ನು ಇಟ್ಟಿರುವ Virat Kohli ಅವರು ನಮ್ಮ ತಂಡದ ಬೌಲಿಂಗ್ ಲೈನಪ್ ಅನ್ನು ಕೂಡ ಸಂಪೂರ್ಣವಾಗಿ ಚೇಂಜ್ ಮಾಡಬೇಕು. ಏಕೆಂದರೆ ನಮ್ಮ RCB ತಂಡದಲ್ಲಿ ಒಬ್ಬ ಕೂಡ ಉತ್ತಮವಾದ ಡೆತ್ ಓವರ್ ಸ್ಪೆಷಲಿಸ್ಟ್ ಇಲ್ಲ. ಆದ್ದರಿಂದ ನಮ್ಮ RCB ತಂಡದ ಬೌಲರ್ಗಳಿಗೆ ಇನ್ನಷ್ಟು ಕಠಿಣವಾದ ಪ್ರಾಕ್ಟೀಸ್ ಅನ್ನು ಮಾಡಿಸಿ ಹಾಗೂ ಸತತವಾಗಿ ಕಳಪೆಯಾದ ಬೌಲಿಂಗ್ ಅನ್ನು ಮಾಡುತ್ತಿರುವ ಆಟಗಾರರಿಗೆ ತಂಡದಿಂದ ಹೊರಗಾಕಿ ಎಂದು ಹೇಳಿದ್ದಾರೆ. ಮತ್ತು ಮೂರನೇ ಷರತ್ತನ್ನು ಇಟ್ಟಿರುವ Virat Kohli ಅವರು, ಒಂದು ವೇಳೆ ನಾನು RCB ತಂಡದ ನಾಯಕನಾದರೆ ನಾನು ಯಾರ ಮಾತನ್ನು ಕೇಳುವುದಿಲ್ಲ, ಅದು RCB ಯ ಮ್ಯಾನೇಜ್ಮೆಂಟ್ ನವರಾದರೂ ಸಹಿ. ಏಕೆಂದರೆ ನಾನು ನನ್ನ ರೀತಿಯಲ್ಲಿ RCB ತಂಡವನ್ನು ನಡೆಸುತ್ತೇನೆ. ಆದ್ದರಿಂದ ನನ್ನ ನಾಯಕತ್ವದ ಮಧ್ಯೆ ಬಂದು ಹೀಗೆ ಮಾಡಿ ಅಥವಾ ಹಾಗೆ ಮಾಡಿ ಎಂದು ಹೇಳಬೇಡಿ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Virat Kohli ಅವರು ಮತ್ತೊಮ್ಮೆ ನಾಯಕನಾದರೆ RCB ತಂಡ ಮತ್ತೊಮ್ಮೆ ಕಂಬ್ಯಾಕ್ ಮಾಡುತ್ತದೋ ಇಲ್ಲವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.